ಇಲ್ಲಿ ಯಾವುದಾದ್ರೂ ಅಳತೆಯಲ್ಲಿ ನೀವು ಅಕ್ಕಿ ರವೆ ತೊಗೋಬೇಕು. ನಾನು ಇದನ್ನು ಅಕ್ಕಿ ಮನೇಲಿ ತೊಳೆದು ಬಿಟ್ಟು ಒಣಗಿಸ್ಬಿಟ್ಟು ರವೆ ಮಾಡಿಸ್ಕೊಂಡು ಒಂದರಡ್ಸ್ಕೊಂಡು ರವೆ ಇಟ್ಕೊಂಡಿದ್ದೀನಿ. ಒಂದ್ರೆ ಅಡ್ಸಿದ್ರೆ ಹಸಿಟ್ಟೆಲ್ಲ ಬಿದ್ದೋಗುತ್ತೆ, ರವೆ ಮಾತ್ರ ಮೇಲೆ ಬರುತ್ತೆ, ಅದನ್ನು ಇಟ್ಕೋಬೇಕು. ಇದು ಮೆಜರಿಂಗ್ ಕಪ್ಪಲ್ಲಿ 1.5 ಕಪ್ಪು ಅಕ್ಕಿ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, 1 ಸ್ಪೂನು, ಅರ್ಧ ಸ್ಪೂನ್ ಮೆಣಸು ಹಾಕ್ಕೊಂಡಿದ್ದೀನಿ. ಮಾಡೋದೊಂದು ಸ್ವಲ್ಪ ಹೊತ್ತು ಅನ್ನೋ ಹಾಗೆ ಒಂದು 3 ಸ್ಪೂನು ಕಡಲೆಬೇಳೆ ನೆನೆಸ್ಕೊಂಡಿದ್ದೀನಿ. ಇವಾಗ ಮಾಡೋಣ. ಇದು ಉದ್ದಿನಬೇಳೆ ಹಾಕೋಂಗಿಲ್ಲ, ಏನಿಲ್ಲ, ಅನ್ನ ಹಾಕೋಂಗಿಲ್ಲ, ಉದ್ದಿನಬೇಳೆ ಹಾಕೋಂಗಿಲ್ಲ, ಅವಲಕ್ಕಿ ಹಾಕೋಂಗಿಲ್ಲ. ದಿಢೀರ್ನೆ ಮಸಾಲೆ ಸಾಮಾನು ಹಾಕ್ಬಿಟ್ಟು ಮಾಡೋ ಇಡ್ಲಿ ಇದು. ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಮಾಡಿ ನೋಡಿ. ಇದಕ್ಕಿಂತ ರುಚಿ ಇಡ್ಲಿಗೂ ಬರಲ್ಲ, ಇದರಲ್ಲಿರೋ ರುಚಿ. ಒಮ್ಮೆ ಮಾಡಿ ನೋಡಿ, ಮಿಸ್ ಮಾಡಿದೆ. ಇಲ್ಲಿ ಮೆಜರಿಂಗ್ ಕಪ್ಪಲ್ಲಿ 1.5 ಅಕ್ಕಿ ತರಿ ತೊಗೊಂಡಿದ್ವಲ್ಲ, ಅದಕ್ಕೆ ಜೀರಿಗೆ ಮೆಣಸು ಹಾಕಿದ್ದೀವಿ. ಇವಾಗ ಕಡಲೆಬೇಳೆ ಹಾಕ್ತೀನಿ. ಸ್ವಲ್ಪ ಕಾಯಿ ತುರಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಣಸು ಹಾಕಿದ್ದೀವಲ್ಲ ಅದಕ್ಕೆ 2 ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ನಮ್ಮ ಇಷ್ಟದ ಪ್ರಕಾರ ಸೊಪ್ಪುಗಳು, ಕಾಯಿ ತುರಿ ಅದೆಲ್ಲ ಹಾಕ್ಕೋಬೋದು. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. 1.5 ಕಪ್ ಹಾಕಿ ಅದಕ್ಕೇ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 1.5 ರವೆಗೆ, ಅಕ್ಕಿ ರವೆಗೆ 3 ಕಪ್ಪು, ಅದೇ ಕಪ್ಪಲ್ಲಿ 3 ಕಪ್ಪು ನೀರು ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲಿ 1.5 ತೊಗೊಂಡಿದ್ದೆ, ಇದೇ ಕಪ್ಪಲ್ಲಿ 3 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು ಈ ನೀರು. ಅಷ್ಟರೊಳಗೆ ಇದನ್ನೆಲ್ಲ ಈ ರವೆ ಒಳಗೆ ಹಾಕಿಬಿಟ್ಟು ಇದನ್ನು ಕಟ್ ಮಾಡ್ಕೊಂಡಿರೋ ಸಾಮಾನು ಇದ್ರ ಒಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಇಲ್ಲಿ ಚಟ್ನಿಗೆ, ಅದು ಮಸಾಲೆ ಕಡುಬಿಗೆ ಚಟ್ನಿ ಮಾಡ್ಕೊಳ್ಳೋಕ್ಕೆ ಕಾಯಿ, ಕಡಲೆ, ಉಪ್ಪು, ಪುದೀನ, ಮಾವಿನಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಹಾಕಿ ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ರುಬ್ಕೊಳ್ತೀನಿ, ಚಟ್ನಿ ಮಾಡ್ಕೊಳ್ತೀನಿ ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ. ಸ್ವಲ್ಪ 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮೃದುವಾಗಿ ಬರುತ್ತೆ ಅಂತ. ಇದು ಚೆನ್ನಾಗಿ ಕುದಿಬೇಕು. ಇಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರವೆ, ಅಕ್ಕಿ ರವೆ ಒಳಗಡೆ. ಅದು ಕುದಿ ಬಂದಮೇಲೆ ಹಾಕಿ ಉಪ್ಪಿಟ್ಟು ಮಾಡೋ ರೀತಿ ಮಾಡಿಬಿಡೋದು. ನೋಡಿ, ನೀರು ಕುದೀತಾ ಇರಬೇಕು ಈ ರೀತಿ. ಇವಾಗ ಇದನ್ನು ಹಾಕಿಬಿಟ್ಟು ಬೆರೆಸ್ಬಿಡ್ತೀನಿ. ಮುದ್ದೆ ರೀತಿ ಬೆರೆಸ್ಬಿಡೋದು, ಉಪ್ಪಿಟ್ಟು ಮಾಡ್ತೀವಲ್ಲ ಆ ಥರ, ಏನೂ ಗಂಟಾಗಲ್ಲ. ಇದನ್ನು ಹಾಕ್ಬಿಟ್ಟು ಬೆರೆಸ್ಬಿಡ್ತೀನಿ ಇವಾಗ. ನೋಡಿ, ಈ ರೀತಿ ಹಾಕಿಬಿಟ್ಟು ನಾವು ಮುದ್ದೆ ಮಾಡ್ತೀವಲ್ಲ ಆ ಥರ ಬೆರೆಸ್ಬಿಡೋದು, ಗಂಟೇನಾಗಲ್ಲ. ಇದು ಬರ್ತಾ ಬರ್ತಾ ಗಟ್ಟಿಯಾಗುತ್ತೆ. ಈ ರೀತಿ ಒಮ್ಮೆ ಇಡ್ಲಿ ಮಾಡಿ ನೋಡಿ. ಉದ್ದಿನಬೇಳೆ ಇಲ್ಲ, ಅನ್ನ ಇಲ್ಲ, ಅವಲಕ್ಕಿ ಇಲ್ಲ, ಕಡಲೆಪುರಿ ಇಲ್ಲ, ಈ ರೀತಿ ದಿಢೀರ್ ಅಕ್ಕಿ ತರೀಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ.
ಇದು ಸಿಮ್ಮಿಗೆ ಬಿಟ್ಬಿಟ್ರೆ ಇವಾಗ ಸ್ವಲ್ಪ ಗಟ್ಟಿಯಾಗುತ್ತೆ. ಮತ್ತೆ ಹಬೆಲಿ ಬೇಯಿಸ್ಬೇಕಲ್ಲ, ಜಾಸ್ತಿ ಬೇಯಿಸೋದೇನು ಬೇಡ. ಇವಾಗ ಆಫ್ ಮಾಡಿಬಿಡ್ತೀನಿ, ಆರಲಿ. ಸಿಮ್ಮಲ್ಲಿ ಇಡ್ತೀನಿ ಸ್ವಲ್ಪ ಹೊತ್ತು, ಇಲ್ಲ ಅಂದರೆ ಆಫ್ ಮಾಡಿದ್ರು ಆಯಿತು. ಇಡ್ಲಿ ಪ್ಲೇಟ್ಸ್ಗೆಲ್ಲ ಎಣ್ಣೆ ಹಚ್ಚಿದ್ದೀನಿ. ಸ್ವಲ್ಪ ತಳಕ್ಕೆ ಒಂದೆರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದು ತಣ್ಣಗಾಗಬೇಕು. ಇದು ಉಂಡೆ ಕಟ್ಟಾರು ಇಲ್ಲಿಗಿಡ್ಬೋದು, ಇಲ್ಲ ಇಡ್ಲಿ ಥರ ಚಪ್ಪಟೆನಾರು ಮಾಡಿ ಇಡಬೇಕು. ಇಡೋದು ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ನಾನು ಇಡ್ಲಿ ಥರ ಚಪ್ಪಟೆ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಆರಬೇಕು, ಯಾಕೆಂದರೆ ಕೈಯಿಂದ ಚಪ್ಪಟೆ ಮಾಡಬೇಕಲ್ಲ, ಸುಡುತ್ತೆ, ಅದಕ್ಕೆ ಆರಬೇಕು. ಇದು ಆರ್ತಾ ಇಲ್ಲಿ ಮಾವಿನಕಾಯಿ ತೆಂಗಿನಕಾಯಿ ಚಟ್ನಿ ರೆಡಿಯಾಗಿದೆ ನೋಡಿ. ಆರಿದೆ. ಒದ್ದೆಕಾಯಿ ಮಾಡಿಕೊಂಡು ನಮಗೆ ಎಷ್ಟಪ್ಪ ಬೇಕು ಉಂಡೆ ಅಷ್ಟು ತಗೊಂಡು ಹೀಗೆ ಉಂಡೆ ಮಾಡಿ ಹೀಗೆ ಚಪ್ಪಟೆ ಮಾಡಿಬಿಟ್ಟು ಇಡ್ಲಿ ಥರ ಇಡ್ಲಿ ಪ್ಲೇಟ್ಸ್ಗೆ ಇಡ್ತೀನಿ. ಈ ಥರ ಮಾಡಿಬಿಟ್ಟು ಇನ್ನೊಂದು ಉಂಡೆ ತೋರಿಸ್ತೀನಿ ನೋಡಿ. ಈ ಥರ ಚಪ್ಪಟೆ ಮಾಡಿ ಇಡ್ಲಿ ಪ್ಲೇಟ್ಸ್ಗೆಲ್ಲ ಜೋಡಿಸ್ಕೊತೀನಿ ಮೊದಲಿಗೆ.
ನೋಡಿ, ಈ ರೀತಿ ಪ್ಲೇಟ್ಸ್ಗೆಲ್ಲ ಇಡ್ಲಿ ಈ ರೀತಿ ಉಂಡೆ ಕಟ್ಕೊಂಡು ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಮಾಡೋಣ, ಬೇಯಿಸೋಣ ಮಸಾಲೆ.
ನೋಡಿ, ಈ ರೀತಿ ಬೆಂದಿದೆ. ಇವಾಗ ತೆಗಿಯೋಣ. ನೋಡಿ, ಈ ರೀತಿ ತೆಗೆದಿಟ್ಟಿದ್ದೀನಿ. ಇವಾಗ ಬಿಸಿ ಬಿಸಿ ಸರ್ವ್ ಮಾಡಿಕೊಡೋಣ ಚಟ್ನಿಯೊಂದಿಗೆ. ಮಾವಿನಕಾಯಿ ತೆಂಗಿನಕಾಯಿ ಚಟ್ನಿಯೊಂದಿಗೆ ಸರ್ವ್ ಮಾಡಿಕೊಡ್ತೀನಿ. ಬೆಳಗಿನ ಹೊತ್ತು ಬ್ರೇಕ್ಫಾಸ್ಟ್ಗೆ ತುಂಬ ಒಳ್ಳೆಯದು. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ. ನೋಡಿ, ಈ ರೀತಿ ಸರ್ವ್ ಮಾಡಿ ಕೊಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.